ರಾಷ್ಟ್ರೀಯ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಗೆ ಬಳ್ಳಾವರ ಯುವ ಪ್ರತಿಭೆ ಕಿರಣ್ ಶೆಟ್ಟಿ ಆಯ್ಕೆ. ರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಆಯ್ಕೆಯಾಗಿ ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ನೀಡಬೇಕೆನ್ನುವುದು ತಮ್ಮ ಬಹುದಿನಗಳ ಕನಸಾಗಿದ್ದು, ಅದು ಇಂದು ನನಸಾಗಿರುವುದಕ್ಕೆ ನನ್ನ ತಂದೆ ತಾಯಿಯವರಾದ ವೆಂಕಟೇಶ್ ಮತ್ತು ಶಾಂತಮ್ಮ ಹಾಗೂ ಗ್ರಾಮದ ಜನರ ಪ್ರೋತ್ಸಾಹ, ಸಲಹೆ, ಸಹಕಾರ, ಮಾರ್ಗದರ್ಶನವೇ ಮುಖ್ಯ ಕಾರಣ ಎಂದು ಬಳ್ಳಾವರ ಗ್ರಾಮದ ಯುವ ಪ್ರತಿಭೆ ಕಿರಣ್ ಶೆಟ್ಟಿ ಹೇಳಿದರು. ಮಾರ್ಚ್ ತಿಂಗಳ ಎರಡರಿಂದ ಐದನೆಯ ತಾರೀಕಿನವರೆಗೆ ತಮಿಳುನಾಡಿನಲ್ಲಿ ನಡೆಯಲಿರುವ ರಾಷ್ಟ್ರೀಯ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಕರ್ನಾಟಕ ರಾಜ್ಯ ತಂಡದ ಕ್ರೀಡಾಪಟುವಾಗಿ ಆಯ್ಕೆಯಾಗಿರುವ ಬಳ್ಳಾವರ ಗ್ರಾಮದ ಯುವ ಪ್ರತಿಭೆ ಕಿರಣ್ ಶೆಟ್ಟಿ ಅವರಿಗೆ ಕಲ್ಲತ್ತಿಪುರ ಹಾಗೂ ಬಳ್ಳಾವರ ಗ್ರಾಮಗಳ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದ ಸಂದರ್ಭದಲ್ಲಿ ಮಾತನಾಡಿದ ಕಿರಣ್ ಶೆಟ್ಟಿ, ಗ್ರಾಮೀಣ ಭಾಗದಲ್ಲಿ ಎಲೆಮರೆಯ ಕಾಯಿಯಂತಿದ್ದ ತಮ್ಮನ್ನ ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಸಂಸ್ಥೆಯ ಪದಾಧಿಕಾರಿಗಳು ಆಯ್ಕೆ ಮಾಡಿರುವುದಕ್ಕೆ ಅವರೆಲ್ಲರ ನಿರೀಕ್ಷೆಗೆ ಚ್ಯುತಿ ಬಾರದಂತೆ ಕಾರ್ಯನಿರ್ವಹಿಸಿ ರಾಜ್ಯಕ್ಕೆ ಕೀರ್ತಿ ತರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಲತ್ತಿಪುರ, ಬಳ್ಳಾವರ ಗ್ರಾಮಗಳ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಾದ ಮಣಿ, ಸತೀಶ್, ದರ್ಶನ್, ವೀರರಾಜು, ಲೋಕೇಶ್, ಮಂಜುನಾಥ್, ಮನು, ವೆಂಕಟೇಶ್ ಇನ್ನಿತರ ಗ್ರಾಮಸ್ಥರುಗಳು ಹಾಜರಿದ್ದು ಯುವ ಪ್ರತಿಭೆ ಕಿರಣ್ ಶೆಟ್ಟಿಗೆ ಸನ್ಮಾನಿಸಿ ಶುಭ ಹಾರೈಸಿದರು. Pradeep H E, N K S T V four news, Tarikere.